ಕೃಷಿ ಮಾಹಿತಿಗಾಗಿ ನೇಗಿಲ ಯೋಗಿ ಕಾರ್ಯಕ್ರಮಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಸ್ನೇಹಿತರೆ, ನಾನು ನಿಮ್ಮ Manasina Mathu with Raghavendra.
ಸ್ನೇಹಿತರೆ, ಇವತ್ತು ನಾವು ನೋಡ್ತಾ ಇರೋದು ಟ್ರ್ಯಾಕ್ಟ್ರ್ನಲ್ಲಿ ಮುಸ್ಕನ್ನು ಹೊಲದ ಮೇಲೇ ಯಾವ ರೀತಿ ಉಂಡೆ ಕಟ್ಟಿ ಇದು ಮಾಡೋದು. ಮೊದಲೆಲ್ಲ ಅದನ್ನೆಲ್ಲ ದುಂಡುಗೆ ಮಾಡಿ ಟ್ರ್ಯಾಕ್ಟ್ರ್ ಒಳಗೆ ಹಾಕಿ ಅದನ್ನೆಲ್ಲ ಒಟ್ಟಿ ಬಣವೆ ಒಟ್ಟೋದು ಅದೊಂದು ದೊಡ್ಡ ಸಮಸ್ಯೆ ಆಗ್ತಾಯಿತ್ತು ಸ್ನೇಹಿತರೆ. ಈಗ ನೀವು ನೋಡ್ತಾ ಇದ್ದೀರ ಈ ಒಂದು ಆಧುನಿಕ ಯಂತ್ರ ಇದು. ಇದು ನೆಲದ ಮೇಲೆ ದೊಡ್ಡ ಮಿಷನ್ನು ಒಡೆದು ಎಲ್ಲ ನೆಲದ ಮೇಲೆ ಬಿದ್ದಿರುತ್ತಲ್ಲ ಮುಸ್ಕು, ಸಪ್ಪೆ, ದಂಟುಗಳನ್ನೆಲ್ಲ ಇದು ಆ ನೆಲದಾಗ್ಲಿಂದ ತಗೊಂಡ್ಬಿಟ್ಟು ಎಲ್ಲ ಉಂಡೆ ಕಟ್ಟಿ ಆ ದಾರಾನ ಸುತ್ತಿ ಉಂಡೆ ಮಾಡಿ ಹಾಕುತ್ತೆ. ಈಗ ನೀವು ನೋಡ್ತಾ ಇದ್ದೀರ, ಅದು ಅದೆಲ್ಲ ಫುಲ್ ಲೋಡ್ ಆದಮೇಲೆ ಸಿಗ್ನಲ್ ಕೊಡುತ್ತೆ. ಆ ಸಿಗ್ನಲ್ ಆದಮೇಲೆ ಒಂದು ಸ್ವಲ್ಪ ಗಾಡಿ ಹಿಂದಕ್ಕೆ ತಗೊಂಡ್ಬಿಟ್ರೆ ಅದು ಪೂರ್ತಿ ಉಂಡೆ ಕಟ್ತಾ ಐತೆ. ನೀವು ನೋಡ್ತಾ ಇದ್ದೀರ ಯಾವ ರೀತಿ ಅಂತ. ಪಕ್ಕದಲ್ಲಿ ನೀವು ದಾರನ ಗಮನಿಸ್ತಾ ಇದ್ದೀರ, ದಾರ ನೋಡ್ರಿ ಹೆಂಗೆ ತಗೊಳ್ತೈತೆ ಒಳಕ್ಕೆ, ಕ್ಲೀನಾಗಿ ದಾರಿಸುತ್ತೆ ನೋಡ್ರಿ, ಉಂಡೆ ಹೆಂಗೆ ಹೊರಗೆ ಬಿಡ್ತೈತಿ. ಇದನ್ನು ನಾವು ನೀಟಾಗಿ ತಗೊಂಡೋಗಿ ಬಣವೆ ಹಾಕ್ಕೊಂಡ್ಬಿಟ್ಟು ನಮ್ಗೆ ಎಷ್ಟೆಷ್ಟು ಬೇಕಷ್ಟಿದು ಮಳೆಗೆ ನೆನೆಯೋದು, ವೇಸ್ಟ್ ಆಗೋದು, ಅದು ಯಾವುದೇ ರೀತಿ ನೋಡ್ರಿ ಎಷ್ಟು ಗಟ್ಟಿ ಮುಟ್ಟಾಗಿ ದಾರ ಎಲ್ಲ ಸುತ್ತೈತೆ ಕ್ಲೀನಾಗಿ. ಎಷ್ಟು ವರ್ಷಗಟ್ಟಲೆ ಸ್ಟೋರೇಜ್ ಮಾಡಿದ್ರೂ ಏನೂ ತೊಂದರೆ ಆಗಲ್ಲ. ಇದು ಮುಖ್ಯ ಕಾರಣ ಏನು ಅಂತೇಳಿದರೆ, ನಾವು ಇದು ಉಂಡೆ ಕಟ್ಟಬೇಕಾದ್ರೆ ಹಸಿ ಇರಬಾರ್ದು, ತಿರ್ಗಾ ಬೆಳಗಿನ ಟೈಮು ಇಬ್ನಿ ಬಿದ್ದಿರಬಾರ್ದು. ಇಬ್ನಿ ಬಿದ್ದು ಇದು ಮಾಡಿದ್ರೆ ಒಳಗಡೆ ಫಂಗಸ್ ಬಂದ್ಬಿಡ್ತತೆ ಮುಸ್ಕೆಲ್ಲ. ಅದರಿಂದ ನಾವು ಆದಷ್ಟು ಒಂದು ಸ್ವಲ್ಪ ಬಿಸಿಲಿನ ಟೈಮ್ನಲ್ಲೇ ಇದನ್ನು ಆ ಮಿಷನ್ನನ್ನು ಓಡಿಸ್ಬೇಕಾಗುತ್ತೆ. ನೀಟಾಗಿ ಉಂಡೆ ಕಟ್ಟಿ ನೋಡಿರಿ, ಸಿಗ್ನಲ್ ಕೊಟ್ಟ ತಕ್ಷಣ ಹಿಂದಕ್ಕೆ ಬರುತ್ತೆ. ಸ್ವಲ್ಪ ಹಿಂದಕ್ಕೆ ಬಂದಾಗ ಅದೆಲ್ಲ ರೋಲ್ ಮಾಡುತ್ತೆ. ರೋಲ್ ಮಾಡಿಬಿಟ್ಟು ಪಕ್ಕದಾಗ ದಾರನೂ ತಗೊಂತೈತೆ ನೋಡಿರಿ. ಎರಡನೇ ಉಂಡೆ ನಾನು ತೋರಿಸ್ತಾ ಇರೋದು. ಸಿಗ್ನಲ್ ಆರನ್ ಕೊಡುತ್ತೆ. ಆರನ್ ಕೊಟ್ಟ ಮೇಲೆ ಅದೊಂದು ಬ್ರೇಕ್ ಥರ ಇರುತ್ತೆ. ಅದನ್ನು.